ಉತ್ತರಕರ್ನಾಟಕ ಸ್ಪೆಷಲ್ ರೆಸಿಪಿ ರೊಟ್ಟಿ ಮುಟಗಿ ಎಂದಾದರೂ ತಿಂದಿದ್ದೀರಾ? ಈ ರೀತಿ ಒಂದು ಸಲ ಟ್ರೈ ಮಾಡಿರಿ, ತುಂಬ ರುಚಿಯಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ವಾವ್! ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ ಮುಟಗಿ, ಯಾವ ಯಾವ ರೀತಿ ಅಂತ ಹೇಳ್ತೀನಿ. ನಾನಿವತ್ತು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಹಾಯ್, ಹಲೋ, ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಗೀತಾ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ಲಾಗಿ ಮುಟಗಿ ಯಾವ ಎರಡೆರಡು ನಿಮಿಷದಲ್ಲಿ ಮುಟಗಿ ಯಾವ ರೀತಿ ಮಾಡೋದು ಹೇಳ್ಕೊಡ್ತೀನಿ. ನಾ ಹೇಗೆ ಮಾಡ್ತೀನಿ ಅಂತ ತಿಳಿಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಮೊದಲನೇದಾಗಿ ಇಲ್ಲ ಏನೇನು ತೊಗೊಂಡಿದ್ದೀನಿ ಅಂದರೆ ಸ್ವಲ್ಪ ಜೀರಿಗೆ, ಒಂದು ನಾಲ್ಕೈದು ಹೆಸರು ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕೊತ್ತಂಬರಿ. ಆಮೇಲೆ ಇದರಲ್ಲಿ ನಾನು ಏನು ಆ್ಯಡ್ ಮಾಡಿದ್ದೀನಿ, ಇದೊಂಥರ ಟೇಸ್ಟ್ ಇರಲಿ ಅಂಥೇಳಿ ಉಪ್ಪಿನಕಾಯಿ ಹಾಕಿದ್ದೀನಿ ನೋಡಿರಿ. ರೆಡಿ ಮಾಡ್ಕೊಂಡಿರೋ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ದೀನಿ. ಒಂದು ಸ್ವಲ್ಪ ಉಪ್ಪು ನೋಡಿರಿ. ಮಾವಿನಕಾಯಿ ಅಂದರೆ ಹುಳಿ ಹುಳಿ ಟ್ಯಾಂಗಿ ಟ್ಯಾಂಗಿಯಾಗಿ ತುಂಬ ರುಚಿಯಾಗಿರುತ್ತೆ. ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಕೊಂಡಿದ್ದೀನಿ. ಬಟ್ ಒಬ್ರೊಬ್ಬರು ಕೆಂಪು ಖಾರ ಹಾಕ್ತಾರೆ, ಮಸಾಲೆ ಖಾರ ಹಾಕ್ತಾರೆ. ಬಟ್ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂಥೇಳಿ. ಮೊದಲನೇದಾಗಿ ರೊಟ್ಟಿ ಸ್ವಲ್ಪ ದಪ್ಪಾಗಿ ರೊಟ್ಟಿ ಮಾಡಿಕೊಂಡು ಹಂಚ ಮೇಲೆ ನಾರ್ಮಲ್ ರೊಟ್ಟಿ ಹೆಂಗೆ ಮಾಡ್ಕೋತೀವಲ್ಲ ಆ ರೀತಿ ರೊಟ್ಟಿ ಮಾಡಿಕೊಂಡು ಅದಕ್ಕೆ ನೀರು ಹಚ್ಕೊಂಡು ಬಿಸಿ ಇದ್ದಾಗಲೇ ತಕ್ಕೊಂಡು ಈ ರೀತಿ ಬಿದ್ಕೊಂಡು ಇಟ್ಕೋಬೇಕು. ಆಮೇಲೆ ಇದನ್ನೆಲ್ಲ ಕುಟ್ಕೊಂಡು ಮತ್ತೊಂದು ಸಲ ಒಂದು ಸ್ವಲ್ಪ ನೀರು ಹಚ್ಚಿ ಅವೇನು ಇಂಗ್ರೀಡಿಯೆಂಟ್ಸ್ ಹೇಳಿದ್ನಲ್ಲ ಅದನ್ನೆಲ್ಲ ಕುಟ್ಕೊಂಡು ಹಿಟ್ಟು ಇದನ್ನು ಮಾಡಿಕೊಂಡು ರೆಡಿಯಾಗಿರೋಂಥ ರೊಟ್ಟಿ ಇದನ್ನು ಮಾಡಿಕೊಂಡು ಸ್ವಲ್ಪ ನೀರು ಹಚ್ಚಿ ಈ ರೀತಿ ಮಾಡಿಕೊಂಡು ಮುಟಗಿ ಮಾಡ್ಕೊಂಡು ತಿಂತಿದ್ರೆ ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ರುಚಿನೂ ಆಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿರಿ, ತುಂಬ ರುಚಿಯಾಗಿರುತ್ತೆ. ನಾ ಹಾಕೋ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಿದ್ರೆ, ಇವತ್ತಿನ ರೆಸಿಪಿ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Bye, take care.